ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ಖ್ಯಾತ ಜೀವ ವಿಕಾಸ ವಿಜ್ಞಾನಿ ಚಾರ್ಲಸ್ ಡಾರ್ವಿನ್ ಹೇಳಿದ ಒಂದು ಸುಪ್ರಸಿದ್ಧ ಮಾತು, ಈ ಪ್ರಕೃತಿಯಲ್ಲಿ ಅತ್ಯಂತ ಬುದ್ಧಿವಂತ ಅಥವಾ ಅತ್ಯಂತ ಬಲಿಷ್ಠ ಜೀವಿ ಮಾತ್ರ ಬದು ಬದುಕುಳಿಯುತ್ತದೆ ಎಂದು ಭಾವಿಸಿದರೆ ಅದು ತಪ್ಪು. ಎಲ್ಲ ಪರಿಸರಕ್ಕೂ ಯಾವ ಪ್ರಾಣಿ ಒಗ್ಗಿಕೊಳ್ಳುತ್ತದೋ ಅದೇ ಅತ್ಯಂತ ಬಲಿಷ್ಠವಾದದ್ದು, ಬುದ್ಧಿವಂತವಾದದ್ದು ಎಂಬ ಈ ಮಾತು ನೂರಕ್ಕೆ ನೂರು ಅನ್ವಯ ಆಗುವುದು ಜಿರಳೆ ಎನ್ನುವಂಥ ಸಣ್ಣ ಕ್ರಿಮಿಗೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿರುವ ಸರ್ ವಿಶ್ವೇಶ್ವರ್ ಭಟ್ರವರು ಬರೆದಿರುವಂತಹ ನೂರೆಂಟು ವಿಶ್ವ ಅಂಕಣದ ವಿಚಾರವನ್ನು, ಆ ಅಂಕಣದ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ತೇನೆ. ಅವರೇ ಬರೆದಿರುವಂತೆ, ನಾನು ಸಾಮಾನ್ಯವಾಗಿ ವಿದೇಶ ಪ್ರಯಾಣ ಮಾಡುವಾಗ ವಿಮಾನದಲ್ಲಿ ಓದಲೆಂದು ಕೆಲವೊಂದಿಷ್ಟು ಕೃತಿಗಳನ್ನು ಎತ್ತಿಕೊಂಡಿರ್ತೇನೆ. ಅಂಥ ಲೇಖಕರಲ್ಲಿ ಚೇತನ್ ಭಗತ್ ಕೂಡ ಒಬ್ಬರು. ವಿಮಾನ ಪ್ರಯಾಣದಲ್ಲಿ ಲೈಟ್ ರೀಡಿಂಗ್ ಕೃತಿಗಳಿದ್ದರೆ ಖುಷಿ. ಇತ್ತೀಚೆಗೆ ಬೆಂಗಳೂರಿನಿಂದ ಜೊಯ್ಡಾಗೆ ಪ್ರಯಾಣ ಮಾಡುವಾಗ ಆತ ಬರೆದ ಜೀವನಕ್ಕೆ ಹನ್ನೊಂದು ಸೂತ್ರಗಳು, eleven rule of life strict to eleven of ಎಂಬ ಪುಸ್ತಕವನ್ನು ಓದುತ್ತಾ ಇದ್ದೆ. ಅದರಲ್ಲಿ ಒಂದು ಅಧ್ಯಾಯ ಹೆಚ್ಚು ಇಷ್ಟ ಆಯಿತು. ಒಂದು ಜಿರಳೆಗಳ ಕುರಿತಾದದ್ದು. ಸಾಮಾನ್ಯವಾಗಿ ಎಲ್ಲರಿಂದಲೂ ತಿರಸ್ಕಾರಕ್ಕೆ ಪಾತ್ರವಾಗಿರುವ ಒಂದು ಪ್ರಾಣಿ ಎಂದರೆ ಅದು ಜಿರಳೆನೆ. ಅದು ನಮ್ಮ ಮನಸ್ಸಿನಲ್ಲಿ ಹಾದು ಹೋದರೂ ಎಲ್ಲ ಮನಸ್ಸಿನಲ್ಲೂ ತಕ್ಷಣ ಮೂಡುವ ಪ್ರತಿಕ್ರಿಯೆ ವ್ಯಾಕ್. ಅದನ್ನು ಕಂಡ್ರೆ ಸಾಕು, ಎಲ್ಲರೂ ಸಾಯಿಸುವವರೇ. ಒಂದು ವೇಳೆ ಅದನ್ನು ನೋಡಿ ಸುಮ್ಮನೆ ಬಿಡುವಂತಹ ಪ್ರಶ್ನೆಯೇ ಇಲ್ಲ.
ಅದನ್ನು ಸಾಯಿಸಿದಾಗಲೇ ಸಮಾಧಾನ. ಇಲ್ಲಿ ತನಕ ಜಿರಳೆಗಳನ್ನು ಇಷ್ಟಪಟ್ಟ ಒಬ್ಬೇ ಒಬ್ಬ ವ್ಯಕ್ತಿಯನ್ನು ನಾನಂತೂ ನೋಡೇ ಇಲ್ಲ. ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗಳನ್ನು ಇಷ್ಟಪಡುವವರು ಇದ್ದಾರೆ. ಅದು ಚೇಳು, ಮೊಸಳೆ, ಹಾವು, ಹಲ್ಲಿಗಳನ್ನು ಇಷ್ಟಪಡುವವರಿದ್ದಾರೆ. ಈ ಪ್ರಾಣಿಗಳಿಗೆ ಪ್ಯಾನ್ ಕ್ಲಬ್ಗಳೇ ಇಲ್ಲ. ಪ್ಯಾನ್ ಕ್ಲಬ್ಗಳು ಇವೆ, ಆದರೆ ಜಿರಳೆಯ ವಿಷಯದಲ್ಲಿ ಜಿರಳೆ ನೃತದ್ರಷ್ಟ. ಕಂಡವರೆಲ್ಲ ಅದನ್ನು ಸಾಯಿಸಲೇ ಬಿಡೋದೇ ಇಲ್ಲ. ಆದರೆ ಚೇತನ್ ಭಗತ್ ಜಿರಳೆಗೆ ಒಂದು ಜೀವನ ಆದರ್ಶವಂತೆ, ರೂಲ್ ಮಾಡೆಲ್ ಅಂತೆ. ಹುಲಿ, ಸಿಂಹ, ಚಿರತೆ, ಆನೆ, ನವಿಲು, ಕೋಗಿಲೆ, ಗಿಳಿ ಇವುಗಳನ್ನು ರೂಲ್ ಮಾಡೆಲ್ಗಳೆಂದು ರೂಲ್ ಮಾಡೆಲ್ಗಳೆಂದು ಆಗಿಟ್ಕೊಂಡ್ರೆ ಪರವಾಗಿಲ್ಲ. ಆದರೆ ಯಾರ್ದಾದರೂ ಜಿರಳೆಗಳು ಅಂತ ತಟ್ ಅಂತ ಕೊಡ್ತಾರಾ? ಹಾಗಂತ ಅನಿಸೋದು ಇಲ್ಲ. ಈ ಭೂಮಿ ಮೇಲೆ ಎಲ್ಲ ಪರಿಸರ, ಸ್ಥಳ, ವಾತಾವರಣ, ಪರಿಸರ, ಕಾಲ, ಋತು, ಒತ್ತಡ, ಸನ್ನಿವೇಶ ಹೀಗೆ ಎಲ್ಲವುಗಳಿಗೂ ಹೊಂದಿಕೊಳ್ಳುವಂತಹ, ಒಗ್ಗಿಕೊಳ್ಳುವ, ಅಡಾಪ್ಟಿವ್, ಎಲ್ಲರೊಳಗೆ ಒಂದಾಗುವ, ಎಲ್ಲೆಡೆ ಮೀಸೆ ತೋರಿಸುವ, ಎಲ್ಲಿ ಬೇಕಾದರೂ ಮನೆ ಮಾಡುವ, ಬದುಕನ್ನು ಕಟ್ಟಿಕೊಳ್ಳುವ ಏಕಮಾತ್ರ ಜೀವಿ ಎಂದರೆ ಅದು ಜಿರಳೆ. ಅದಕ್ಕೋಸ್ಕರವಾಗಿಯೇ ಖ್ಯಾತ ಜೀವ ವಿ ವಿಕಾಸ ವಿಜ್ಞಾನಿ ಚಾರ್ಲಸ್ ಡಾರ್ವಿನ್ ಹೇಳಿದ ಒಂದು ಮಾತಿದೆ. ಪ್ರಕೃತಿಯಲ್ಲಿ ಅತ್ಯಂತ ಬುದ್ಧಿವಂತ ಅಥವಾ ಅತ್ಯಂತ ಬಲಿಷ್ಠವಾದ ಜೀವಿ ಮಾತ್ರ ಬದುಕುಳಿಯುತ್ತದೆ ಎಂದು ಭಾವಿಸಿದರೆ ಅದು ತಪ್ಪು. ಎಲ್ಲ ಪರಿಸರಕ್ಕೂ ಯಾವ ಪ್ರಾಣಿ ಒಗ್ಗಿಕೊಳ್ಳುವುದೋ ಅದೇ ಅತ್ಯಂತ ಬಲಿಷ್ಠವಾದದ್ದು, ಬುದ್ಧಿವಂತವಾದದ್ದು. ಈ ಮಾತು ನೂರಕ್ಕೆ ನೂರು ಅನ್ವಯವಾಗುವುದು ಜಿರಳೆಗೆ ಮಾತ್ರ. ಡಾರ್ವಿನ್ ವ್ಯಕ್ತಿತ್ವ ವಿಕಸನದ ಗುರುವಲ್ಲ, ಆತ ಲೈಫ್ ಕೋಚ್ನೂ ಕೂಡ ಅಲ್ಲ, ಬಿಸ್ನೆಸ್ ಲೀಡರ್ ಕೂಡ ಅಲ್ಲ. ಅಷ್ಟಕ್ಕೂ ಆತ ಜೀವನವಿಡೀ ಪ್ರಕೃತಿ ಮತ್ತು ವನ್ಯಜೀವಿಗಳನ್ನು ನೋಡ್ತಾ ಅನಾಮಿಕ ದೀಪದಲ್ಲಿ ಬದುಕನ್ನು ಸವಿಸಿದ ಒಬ್ಬ ಶ್ರೇಷ್ಠ ಜೀವವಿಜ್ಞಾನಿ. ಡಾರ್ವಿನ್ ತನ್ನ ಜೀವಮಾನದ ಅಧ್ಯಯನದಿಂದ ಕಂಡುಕೊಂಡ ಒಂದು ಸಂಗತಿ ಎಂದರೆ, ನೀನು ಬುದ್ಧಿವಂತನೋ, ದಡ್ಡನೋ, ಬಲಿಷ್ಠನೋ, ದುರ್ಬಲನೋ, ಶ್ರೀಮಂತನೋ, ಬಡವನೋ ಎಂಬುದನ್ನೆಲ್ಲ ಈ ಪ್ರಕೃತಿ ಲೆಕ್ಕಕ್ಕೆ ಕೇಳೋದಿಲ್ಲ. ನೀನು ಎಲ್ಲ ಪರಿಸರಕ್ಕೆ ಹೊಂದಿಕೊಳ್ಳುತ್ತೀಯ ಇಲ್ವಾ ಎಂಬುದನ್ನು ಮುಖ್ಯ. ನೀನು ಬದಲಾವಣೆಗೆ ಒಗ್ಗದಿದ್ದರೆ ಸರ್ವನಾಶ ಆಗ್ತೀಯ.
ಹೊಂದಿಕೊಳ್ಳುವುದರಲ್ಲಿಯೇ ನಿನ್ನ ಅಸ್ತಿತ್ವವಿದೆ. ಉದಾಹರಣೆಗೆ, ಲಕ್ಷಾಂತರ ವರ್ಷಗಳ ಹಿಂದೆ ಡೈನೋಸಾರ್ಗಳಿದ್ದವು. ಅವು ಭೂಮಿಯ ಮೇಲಿನ ದೈತ್ಯ ಪ್ರಾಣಿಗಳಾಗಿದ್ದವು. ಅವು ಹತ್ತು ಆನೆಗಳಿಗಿಂತ ದೊಡ್ಡದಾಗಿದ್ದವು. ಗಾತ್ರದಲ್ಲಿ ಅವುಗಳಿಗೆ ಹೋಲಿಕೆಯೇ ಇರಲಿಲ್ಲ. ಅವುಗಳ ಜೊತೆ ಪೈಪೋಟಿಗಿಳಿದು ಜೀವಿಸುವ ಸಾ ಜೀವಿಸುವುದು ಸಾಧ್ಯವೇ ಇರಲಿಲ್ಲ. ಅವು ಒಂದು ಕಾಲಕ್ಕೆ ಜಗತ್ತನ್ನೇ ಆಳಿದಂಥವು. ನಂತರ ಹಿಮಗಳು ಕರಗಲಾರಂಭಿಸಿದವು. ಅಲ್ಲಲ್ಲಿ ಭೂಮಿಯ ಮೇಲೆ ಪಲ್ಲಟವಾಗತೊಡಗಿತು. ಭೂಮಿಯ ಮೇಲ್ಮೈ ಸಾಕಷ್ಟು ರಾಚನಿಕ ವ್ಯತ್ಯಾಸಗಳ ಚಲನೆಗಳಾದವು. ಒಂದೇ ಸಲ ಸಾಕು ಸಾಕಷ್ಟು ನೈಸರ್ಗಿಕ ಬದಲಾವಣೆಗಳಾದವು. ಆ ಹೊಸ ಬದಲಾವಣೆಗಳಿಗೆ ಡೈನೋಸಾರ್ಗಳಿಗೆ ಹೊಂದಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಕಾಲಕ್ರಮೇಣ ಅವು ಭೂಮಿಯ ಮೇಲಿಂದ ಅಳಿಸಿ ಹೋದವು. ಈಗ ನಾವು ಮ್ಯೂಸಿಯಂಗಳಲ್ಲಿ ಅವುಗಳ ನಕಲಿ ಪ್ರಕೃತಿಗಳನ್ನು ನೋಡಬಹುದಷ್ಟೆ. ಲಕ್ಷಾಂತರ ವರ್ಷಗಳಿಂದ ಜಿರಳೆಗಳು ಕೂಡ ಇವೆ. ಅವು ಆಗಲೂ ಇದ್ದವು, ಈಗಲೂ ಇವೆ. ಅವು ಕೇವಲ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡಿಲ್ಲ, ಅವುಗಳ ಸಂಖ್ಯೆಯನ್ನು ವಿಪರೀತ ಜಾಸ್ತಿಯಾಗುತ್ತಿವೆ. ಅವು ಇಲ್ಲದ ಜಾಗ ಇಲ್ಲ, ಮನೆ ಇಲ್ಲ, ಅಡುಗೆ ಮನೆ, bathroom, bedroom, puja room, library, restaurant, office, car, bus, ವಿಮಾನ ನಿಲ್ದಾಣ, ಹಡಗು ನಿಲ್ದಾಣ, ಉಪಗ್ರಹ ಅಷ್ಟೇ ಅಲ್ಲ, ಮರುಭೂಮಿ, ಶೀತ ಪ್ರದೇಶ, ಮಲೆನಾಡು, ಗುಡ್ಡ ಬೆಟ್ಟ, ಕರಾವಳಿ, ಅಂಟಾರ್ಟಿಕಾ, ಹಿಮಾಲಯ, ಹೀಗೆ ಯಾವುದೇ ಪ್ರದೇಶ ಇರಬಹುದು, ಅಲ್ಲೆಲ್ಲ ಜೀವಿ ಜಿರಳೆಗಳನ್ನು ಕಾಣಬಹುದು. ದೇವರ ನಂತರ ಜಿರಳೆಗಳೇ ಸರ್ವಾಂತರ್ಯಾಮಿ. ದೇವರ ಅಸ್ತಿತ್ವವನ್ನು ನಂಬುವವರಿದ್ದಾರೆ, ಅವರು ಜಿರಳೆಗಳ ಅಸ್ತಿತ್ವವನ್ನು ನಂಬುತ್ತಾರೆ. ಇದಕ್ಕೆ ಕಾರಣ ಜಿರಳೆಗಳ ಅಡಾಪ್ಟಿವ್ ನೇಚರ್. ಪ್ರಕೃತಿಯಲ್ಲಿ ಯಾವ ಬದಲಾವಣೆಗಳಾದರೂ ಸಹ ತಮ್ಮನ್ನು ಅದಕ್ಕೆ ತಕ್ಕಂತೆ ಒಗ್ಗಿಸಿಕೊಳ್ತವೆ. ಪಶ್ಚಿಮ ಘಟ್ಟದ ಮಲೆನಾಡಿನಲ್ಲಿರುವ ಮನೆಯೊಂದರಲ್ಲಿರುವ ಜಿರಳೆಯನ್ನು ಒಂದು ಬಾಕ್ಸ್ನಲ್ಲಿ ತುಂಬಿಕೊಂಡು ದಿಲ್ಲಿಯಲ್ಲಿ ಬಿಟ್ಟರೆ ಅದು ಕ್ಷಣದಿಂದಲೇ ಅಲ್ಲಿ ಆರಾಮವಾಗಿರತ್ತೆ, ಅಲ್ಲಿಯೇ ಸಂಸಾರ ಹೂಡತ್ತೆ. ಅದೇ ಜಿರಳೆಗಳನ್ನು ನಾಳೆ ಸೌದಿ ಅರೇಬಿಯಾದ ಮರುಭೂಮಿಯಲ್ಲಿ ಬಿಟ್ಟರೂ ಕೂಡ ನೋ ಪ್ರಾಬ್ಲಮ್. ನಾಡಿದ್ದು ಹಡಗಿನಲ್ಲಿ ತೆಗೆದುಕೊಂಡು ಹೋಗಿ ಉತ್ತರದ ಧ್ರುವಕ್ಕೆ ಸನಿಹಕ್ಕೆ ಐಸ್ಲ್ಯಾಂಡ್ನಲ್ಲಿ ಬಿಟ್ಟರೂ ಚಿಂತೆ ಇಲ್ಲ, ಅದು ತಕ್ಷಣ ಅಲ್ಲೇ ಬೀಡ್ಬಿಡತ್ತೆ. ಮನುಷ್ಯರಿಗೆ ಇಷ್ಟು ಸುಲಭವಾಗಿ ಅಡ್ಜಸ್ಟ್ ಆಗಲು ಸಾಧ್ಯವೇ ಇಲ್ಲ. ಆದರೆ ಜಿರಳೆಗಳು ಅದಕ್ಕಿಂತ ವೇಗವಾಗಿ ಅಡ್ಜಸ್ಟ್ ಆಗ್ತವೆ. ವೆಜ್ ಆಹಾರ ಮಾತ್ರ ಸೇವಿಸುವವರು ನಾನ್ ವೆಜ್ಜನ್ನು ಮುಟ್ಟೋದಿಲ್ಲ. ಉಪವಾಸವಿದ್ದಾದರೂ ಆದರೆ ಅಪ್ಪಿತಪ್ಪಿಯೂ ನಾನ್ ವೆಜ್ಜನ್ನು ಮುಟ್ಟೋದಿಲ್ಲ. ಜೋಳದ ರೊಟ್ಟಿ, ಖಡಕ್ ಚಟ್ನಿ ಪುಡಿ, ಪುಂಡಿ ಪಲ್ಯ ಸೇವಿಸುವವರು ಪಿಜ್ಜಾ ಕೊಟ್ಟರೆ ಒಲ್ಲೆ ಅಂತಾರೆ. ಕೆಲವರಿಗೆ ಕೊನೆಯಲ್ಲಿ ಮೊಸರನ್ನ ಸೇವಿಸದೇ ಇದ್ದರೆ ಊಟ ಮಾಡದಂತೆ ಆಗೋದಿಲ್ಲ. ಕೆಲವರಿಗೆ ಉಪ್ಪಿನಕಾಯಿ ಬೇಕೇ ಬೇಕು. ಇನ್ನು ಕೆಲವರಿಗೆ ಪದಾರ್ಥಗಳಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ಹಾಕಲೇ ಕೂಡದು. ಕೆಲವರಿಗೆ ವಾರದಲ್ಲಿ ಮೂರು ದಿನ ಎರಡು ಹೊತ್ತು ಕೋಳಿ, ಕುರಿ ಭೋಜನ ಇರಲೇಬೇಕು. ಇನ್ನು ಕೆಲವರಿಗೆ ಬೆಳಗಿನ ಉಪಹಾರಕ್ಕಾಗಿ ನಾನ್ ವೆಜ್ ಬೇಕೇ ಬೇಕು. ಬೆಳಗ್ಗೆ ಹಾಸಿಗೆಯಲ್ಲಿ ಕಾಫಿ ಕುಡಿದೇ ಇದ್ದರೆ ಕೆಲವರಿಗೆ ನಿದ್ದೆ, ಕೆಲವರಿಗೆ ದಿನವಿಡೀ ಮೂಡ್ ಔಟ್ ಆಗತ್ತೆ. ಇನ್ನು ಕೆಲವರಿಗೆ ಆಗುವುದೇ ಗುಂಡು ಹಾಕಿ, ಔಟ್ ಆಗುವುದೇ ಗುಂಡು ಹಾಕಿ. ಆದರೆ ಜಿರಳೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದ್ದರೆ ಓಕೆ, ಇರದಿದ್ದರೆ ಓಕೆ, ಚಿಂತೆ ಯಾಕೆ ಎಂಬ ಮನೋಭಾವ. ಯಾವುದೇ ಪ್ರಾಣಿ ಚೆನ್ನಾಗಿದೆಯೋ ಇಲ್ಲವೋ, ಸುಖವಾಗಿ ಜೀವಿಸ್ತಾ ಇದೆಯೋ ಇಲ್ಲವೋ ಎಂಬುದನ್ನು ನಿರ್ಧರಿಸುವ ಒಂದು ಅಂಶ ಅಂತಂದರೆ ಅದು ಸಂತಾನೋತ್ಪತ್ತಿಯ ಸಾಮರ್ಥ್ಯ. ಈ ವಿಷಯದಲ್ಲಿ ಜಿರಳೆಗಳನ್ನು ಮೀರಿಸುವವರೇ ಇಲ್ಲ. ಅವು ಮೊಟ್ಟೆ ಇಡದ ಜಾಗಗಳೇ ಇಲ್ಲ. ಸೋಫಾ ಕುಷನ್, ಕಪಾಟು, ಪುಸ್ತಕ, ಅಡುಗೆ ಮನೆ, ಬಚ್ಚಲ ಮನೆ, ಸಂದಿಗೊಂದು ಕಾರು, ಹಾಸಿಗೆ, ಹೀಗೆ ಎಲ್ಲೆಡೆ ಮೊಟ್ಟೆಗಳನ್ನು ಇಡ್ತವೆ. ಮಳೆಗಾಲ, ಚಳಿಗಾಲ, ವಸಂತಕಾಲ, ಬೇಸಿಗೆ ಕಾಲ, ಹೀಗೆ ಎಲ್ಲ ಕಾಲಗಳಲ್ಲೂ ಸಂತಾನ ಕ್ರಿಯೆ ಸರಾಗ. ಬಿಸಿಲಿರಲಿ, ಮಳೆ ಇರಲಿ, ಜಿರಳೆಗಳಿಗೆ ಮಾತ್ರ ಅದು ಕೋಗಿಲೆಗೆ ವಸಂತ ಕಾಲವಂತೆ. ನೀವು ಜಗತ್ತಿನ ಯಾವುದೇ ಖಂಡಕ್ಕೆ, ದೇಶಕ್ಕೆ ಹೋಗಿ ಅಲ್ಲಿ ಜಿರಳೆಗಳು ಇಲ್ಲದಿದ್ದರೆ ಕೇಳಿ. ನಾನು ಸುಮ್ಮನೆ ನನ್ನ ಬಾಳ ಸಂಗಾತಿ ಗೂಗಲ್ನನ್ನು, ನನ್ನ ಸಂಗಾತಿ ಗೂಗಲ್ನನ್ನು ಕೇಳಿದೆ, ಭೂಮಿ ಮೇಲೆ ಜಿರಳೆಗಳು ಇಲ್ಲದ ದೇಶ ಅಥವಾ ಪ್ರದೇಶ ಇದೆಯಾ ಎಂದು ಕೇಳಿದಾಗ ಅದು ಭೂಮಿ ಮೇಲೆ ಜಿರಳೆಗಳಿಲ್ಲದ ದೇಶ ಯಾವುದೂ ಇಲ್ಲ ಎನ್ನುವಂತಹ ಉತ್ತರವನ್ನು ಕೊಡ್ತು. ಕೆಲ ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಬ್ಬರು ಜರ್ಮನಿಯಲ್ಲಿ ನಾನು ಹದಿನೈದು ವರ್ಷಗಳಿಂದ ವಾಸ ಮಾಡ್ತಾ ಇದ್ದೇನೆ, ಒಂದೇ ಒಂದು ಜಿರಳೆಯನ್ನು ನೋಡಿಲ್ಲ ಎಂದು ಪೋಸ್ಟ್ ಹಾಕಿದ್ರು.
ಆ ಪೋಸ್ಟ್ಗೆ ಸಾವಿರಕ್ಕೂ ಹೆಚ್ಚು ಜನ ಪ್ರತಿಕ್ರಿಯೆಯನ್ನು ನೀಡಿದರು. ಅವರೆಲ್ಲ ತಮ್ಮ ಮನೆಯಲ್ಲಿ ಕಂಡ ಜಿರಳೆಗಳ ಫೋಟೋ ಹಾಕಿದ್ರು. ಅವರೆಲ್ಲರೂ ಜರ್ಮನಿಯವರೇ ಆಗಿದ್ದರು. ಜಿರಳೆನಾಶಕ ತಯಾರಿಸುವಂತಹ ಬಹುರಾಷ್ಟ್ರೀಯ ಕಂಪನಿಗಳಿವೆ. ಬೆಗಾನ್, ಹಿಟ್, ಲಕ್ಷ್ಮಣ ರೇಖೆ ಹೀಗೆ ಅನೇಕ ಕಂಪನಿಗಳಿಗೆ ಜಿರಳೆಗಳನ್ನು ಕೊಲ್ಲುವುದೇ ಬಿಸಿನೆಸ್ ಆಗಿದೆ. ಅವುಗಳನ್ನು ಕೊಂದು ಆ ಕಂಪನಿಗಳು ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದಾವೆ. ಆ ಕಂಪನಿಗಳ ಆಫೀಸುಗಳು, ಶಾಖಾ ಆಫೀಸುಗಳು, ಫ್ಯಾಕ್ಟರಿಗಳು, ಮಾರಾಟ ಕೇಂದ್ರಗಳು ಜಗತ್ತಿನ ಎಲ್ಲ ದೇಶಗಳಲ್ಲಿವೆ. ಈ ಕಂಪನಿಗಳು ವಿಶ್ವದೆಲ್ಲೆಡೆ ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ಮಾಡ್ತವೆ. ಅವುಗಳ ಉದ್ದೇಶ ಜಿರಳೆಗಳನ್ನು ಕೊಂದು ತಾವು ಬದುಕುವುದು. ಈ ಕಂಪನಿಗಳ ಲಕ್ಷಾಂತರ ಉದ್ಯೋಗಿಗಳು ನಿತ್ಯವೂ ಆಫೀಸಿಗೆ ಏಕೆ ಹೋಗ್ತಾರೆ ಎಂಬ ಪ್ರಶ್ನೆಯನ್ನು ನಿಮ್ಮ ಮನಸ್ಸಿನಲ್ಲಿ ಕೇಳಿಕೊಳ್ಳಿ. ಉತ್ತರ ಸರಳ, ಜಿರಳೆಗಳನ್ನು ಸಾಯಿಸುವುದು. ಸರಿ, ಹಾಗಾದರೆ ಅವರೆಲ್ಲ ತಮ್ಮ ಉದ್ದೇಶ ಅಥವಾ ಹೋರಾಟದಲ್ಲಿ ಯಶಸ್ವಿ ಆಗಿದ್ದಾರಾ? ಹ್ಞೂ ಹ್ಞೂ ಇಲ್ಲವೇ ಇಲ್ಲ. ಲಕ್ಷಾಂತರ ಕೋಟಿ ರೂಪಾಯಿಗಳ ಬಂಡವಾಳ, ಸಂಪನ್ಮೂಲ ಹೂಡಿಕೆ, ಲಕ್ಷಾಂತರ ಉದ್ಯೋಗಿಗಳ ನಿತ್ಯ ಪರಿಶ್ರಮ, ಸಾವಿರಾರು ಕೋಟಿ ರೂಪಾಯಿ ಜಾಹೀರಾತು, ಹೀಗೆ ಅನೇಕ ಪ್ರಮಾಣದ ಸಂಪನ್ಮೂಲ ಸುರಿದು ಸಂಶೋಧನೆ ಇಷ್ಟೆಲ್ಲ ಮಾಡಿದರೂ ಜಿರಳೆಗಳನ್ನು ಮಾತ್ರ ಸರ್ವನಾಶ ಮಾಡಲು ಸಾಧ್ಯ ಆಗಿದೆಯಾ? ನಮ್ಮ ನಮ್ಮ ಮನೆಗಳಿಂದ ಜಿರಳೆಗಳನ್ನು ಮೂಲೋತ್ಪಾಟನೆ ಮಾಡಲು ನಮಗೆ ಸಾಧ್ಯ ಆಗಿದೆಯಾ? ಹ್ಞೂ ಹ್ಞೂ ಇಲ್ಲವೇ ಇಲ್ಲ. ಹೋದೆಯ ಪಿಸಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅಂತ ಪ್ರತ್ಯಕ್ಷವಾಗುತ್ತವೆ. ಜಿರಳೆಗಳನ್ನು ಸಾಯಿಸುತ್ತೇವೆ ಎಂದು ಲಕ್ಷಾಂತರ ಮಂದಿ ಜೀವಿಸ್ತಾ ಇದ್ದಾರೆ. ಜಿರಳೆಗಳನ್ನು ಸಾಯಿಸುತ್ತೇವೆ ಎಂದು ಲಕ್ಷಾಂತರ ಜನ ಜೀವಿಸ್ತಾ ಇದ್ದಾರೆ. ಅಂಥವರಿಗೆ ಜಿರಳೆ ಬದುಕು ಕಟ್ಟಿಕೊಳ್ಳಲು ದಾರಿ ಮಾಡಿಕೊಟ್ಟಿದೆ. ತಮಾಷೆ ಅಂದರೆ ಜಿರಳೆಗಳಿಲ್ಲದಿದ್ದರೆ ಆ ಕಂಪನಿಗಳಿಗೆ ಅಸ್ತಿತ್ವವೇ ಇಲ್ಲ. ಪ್ರತಿ ವರ್ಷ ಎಲ್ಲ ದೇಶದ ಸರ್ಕಾರಗಳು ಆನೆ, ಹುಲಿ, ಚಿರತೆ, ಆಮೆ, ಡಾಲ್ಫಿನ್ ಮುಂತಾದ ಪ್ರಾಣಿಗಳನ್ನು ಸಂರಕ್ಷಣೆಗೆ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತವೆ. ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹುಲಿ ಸಂರಕ್ಷಣೆಗೆ ಕಳೆದ ಅರ್ಧ ಶತಮಾನದಿಂದ ಸುರಿಯುತ್ತಿರುವ ಹಣಕ್ಕೆ ಲೆಕ್ಕವೇ ಇಲ್ಲ. ಅವುಗಳಿಗೆ ರಾಷ್ಟ್ರೀಯ ಪ್ರಾಣಿ ಎಂಬ ಪಟ್ಟ ಬೇರೆ. ಒಂದು ಹುಲಿ ಸತ್ತರೆ ಅದು ರಾಷ್ಟ್ರೀಯ ಸುದ್ದಿ, ತನಿಖೆಗೆ ಆದೇಶ, ಮಂತ್ರಿಗೆ ಬಿಸಿ, ಅಧಿಕಾರಿ ಮನೆಗೆ. ಹುಲಿ ಸಂರಕ್ಷಣೆಗೆ ನೂರಾರು ಫ್ಯಾನ್ ಕ್ಲಬ್ಗಳು, ಸಂಘಗಳು, ಸಾವಿರಾರು ವ್ಯಾಘ್ರ ಸೇನಾನಿಗಳು, ಅಭಿಮಾನಿಗಳು.
ಕ್ಯಾಮ್ರಾ ಇದ್ದವರೆಲ್ಲ ವನ್ಯಜೀವಿ ಛಾಯಾಗ್ರಾಹಕರೇ ಆಗಿದ್ದಾರೆ. ಆದರೂ ಹುಲಿಗಳ ಸಂತತಿ ಭಾರಿ ಎನಿಸುವಷ್ಟು ಹೆಚ್ಚಾಗೇನಿಲ್ಲ. ಅಳಿವಿನ ಅಂಚಿನಲ್ಲಿರುವ ಪ್ರಾಣಿ ಎಂದು ಸಂಬೋಧಿಸುವುದುಂಟು. ಆದರೆ ಯಾವ ಸರ್ಕಾರವೂ ಜಿರಳೆಗಳನ್ನು ಸಂರಕ್ಷಿಸುವುದಿಲ್ಲ. ಸಂರಕ್ಷಿಸುವ ಮಾತಿರಲಿ, ಯಾವ ಸರ್ಕಾರವೂ ಜಿರಳೆಗಳನ್ನು ಸಾಯಿಸುವುದನ್ನು ತಡೆಯುತ್ತಿಲ್ಲ. ಜಿರಳೆಗಳನ್ನು ಸಾಯಿಸುವುದು ಎಂದು ಇಲ್ಲಿಯ ತನಕ ಯಾವ ಪ್ರಾಣಿ ದಯಾಸಂಘವೂ ಕೂಡ ಕೇಳಿಲ್ಲ. ಜಿರಳೆಗಾಗಿ ಒಂದೇ ಒಂದು ಕ್ಲಬ್ ಹುಟ್ಟಿಕೊಂಡಿಲ್ಲ. ಎಲ್ಲರೂ ಜಿರಳೆಗಳನ್ನು ಕಂಡಲ್ಲಿ ತುಳಿದು ಬಡಿದು ಹೊಡೆದು ಅಪ್ಪಚ್ಚಿ ಮಾಡಿ ಸಾಯಿಸುವವರೇ. ಆದರೂ ಪಾಪ ಬಡ ಜಿರಳೆ ಭೂಮಿ ಮೇಲೆ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು ಮತ್ತು ವರ್ಷದಿಂದ ವರ್ಷಕ್ಕೆ ತನ್ನ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಅಷ್ಟೇ ಅಲ್ಲ, ಸದ್ಯ ಸಂತಾನೋತ್ಪತ್ತಿಯಲ್ಲಿ ಮುಸಲ್ಮಾನರಿಗೆ ಪ್ರಬಲ ಪೈಪೋಟಿ ನೀಡುತ್ತಾ ಮೇಲುಗೈ ಸಾಧಿಸಿರುವ ಪ್ರಾಣಿ ಎಂದರೆ ಜಿರಳೆಯೊಂದೇ ಇರಬಹುದು. ಇದು ನನ್ನ ಅಭಿಪ್ರಾಯ ಅಲ್ಲ. ಗುಬ್ಬಚ್ಚಿಗಳು ಕಣ್ಮುಂದೆಯೇ ಮಾಯವಾದವು. ಕಾಗೆಗಳು ಅಪರೂಪವಾಗ್ತಾ ಇದ್ದಾವೆ. ಕೋತಿಗಳ ಸಂಖ್ಯೆ ಕಡಿಮೆಯಾಗ್ತಾ ಇವೆ. ಒಂಟೆಗಳು ಮರುಭೂಮಿಯಲ್ಲದೆ ಮತ್ತೆಲ್ಲಿಯೂ ಕೂಡ ಬದುಕೋದಿಲ್ಲ. ಮೀನು ನೀರಾನೆಗಳಿಗೆ ನೀರು ಬೇಕು. ಹಾರ್ನ್ಬಿಲ್ ಪಕ್ಷಿಗಳಿಗೆ ವರ್ಷವಿಡೀ ಹಣ್ಣು ಬಿಡುವಂತಹ ಕಾಡುಗಳು ಬೇಕು. ಖಡ್ಗಮೃಗಗಳು ಕರಾವಳಿಯಲ್ಲಿ ಬದುಕೋದಿಲ್ಲ. ಆಮೆಗಳು ತೆರೆದ ಜಾಗದಲ್ಲಿ ಮೊಟ್ಟೆ ಇಡೋದಿಲ್ಲ. ಬಯಲು ಸೀಮೆಯಲ್ಲಿ ಆನೆಗಳು ಬದುಕುಳಿಯೋದಿಲ್ಲ. ಚಿರತೆಗಳು ಸೊಪ್ಪೆ ಸದೆ ತಿಂದು ಜೀವಿಸಲಾರವು. ಹೀಗೆ ಒಂದೊಂದು ಪ್ರಾಣಿಗಳು ಹತ್ತಾರು ನೆಪಗಳುಂಟು. ಇವುಗಳೆಲ್ಲವುಗಳನ್ನು ಗಳಿಗೂ ಬಾಣಂತಿ ಸೇವೆ ಬೇಕು. ಆದರೆ ಆ ಬಡ ಜಿರಳೆಗಳನ್ನು ಹೇಳುವವರು ಕೇಳುವವರು ಯಾರೂ ಇಲ್ಲ. ಎಲ್ಲರೂ ಕ್ಯಾಕರಿಸಿ ಉಗಿಯುವವರ, ಎಲ್ಲರೂ ಕಂಡಲ್ಲಿ ಕೊಲ್ಲುವವರ. ಆದರೆ ಅವು ಸೋತಿಲ್ಲ, ಸತ್ತಿಲ್ಲ. ದಿನದಿಂದ ದಿನಕ್ಕೆ ಬಲಿಷ್ಠವಾಗುತ್ತಿವೆ. ವಿಷ ತಿಂದು ಬದುಕುವ ಕಲೆಯನ್ನು ಕರಗತ ಮಾಡಿಕೊಂಡಿವೆ. ವಿಷವುಂಡು ಶರೀರವನ್ನು ಊನ ಮಾಡಿಕೊಳ್ಳದೆ ಸದೃಢವಾಗಿ ಬದುಕುತ್ತಿವೆ. ಮೀಸೆ ನುಸುಳುವಷ್ಟು ಜಾಗ ಸಿಕ್ಕರೆ ದೇಹ ತೂರಿಸಿಕೊಂಡು ಅಲ್ಲೇ ಸಂಸಾರ ಹೂಡುವ ಜಾಣ್ಮೆಯನ್ನು ರೂಢಿಸಿಕೊಂಡಿವೆ. ಜಿರಳೆಗಳ ಜೀವನ ಮತ್ತು ಜೀವನ ಧರ್ಮದಲ್ಲಿ ಎದ್ದು ಕಾಣುವ ಪ್ರಧಾನ ಅಂಶ ಎಂತಹ ಬದಲಾವಣೆ ಮನಸ್ಥಿತಿಗಾದರೂ ತಟ್ಟನೆ ಹೊಂದಿಕೊಳ್ಳುವುದು. ಈ ಸಿದ್ಧಾಂತವನ್ನು ನಾವು ಅಳವಡಿಸಿಕೊಂಡದ್ದೇ ಆದರೆ ಎಲ್ಲಿ ಬೇಕಾದಲ್ಲಿಯೂ ನಾವು ಬದುಕಬಹುದು.
ನಾಳೆ ನಮ್ಮ ಬದುಕು, ಹುದ್ದೆ, ಸ್ಥಾನಮಾನ, ವೃತ್ತಿ, ಮನೆ, ಪರಿಸರ ಹೀಗೆ ಏನು ಬೇಕಾದರೂ ಬದಲಾಗಬಹುದು. ಆದರೆ ಜಿರಳೆಗಳ ಚಿತ್ತ ಬೆಳೆಸಿಕೊಂಡರೂ ಬದಲಾವಣೆಯೇ ಬದುಕು ಅಂತ ಭಾವಿಸಿದರೆ ಎಲ್ಲವೂ ಸರಳ, ನಿರುಮ್ಮಳ. ಈ ವಿಷಯದಲ್ಲಿ ನಾನು ಚೇತನ್ ಭಗತ್ ಪರ ಎನ್ನುತ್ತಾರೆ ವಿಶ್ವೇಶ್ವರ್ ಭಟ್. ನಾವು ಈ ಅಂಕಣದಿಂದ ಪ್ರೇರೇಪಿತರಾಗೋಣ. ಜಿರಳೆಯಂತೆ ಪ್ರತಿ ಕ್ಷೇತ್ರದಲ್ಲಿಯೂ ಪ್ರತಿ ಸ್ಥಳದಲ್ಲಿಯೂ ಕೂಡ ನಾವು ನಮ್ಮನ್ನು ಒಗ್ಗಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಧ್ವನಿ ಸುರುಳಿಗೆ ಧನ್ಯವಾದ ಹೇಳುತ್ತೇನೆ. ಮತ್ತೊಮ್ಮೆ ನಮಸ್ಕಾರಗಳು.